ವಿಶ್ವಾವಸು ಸಂವತ್ಸರದ ಭಾದ್ರಪದ ಮಾಸದ ರವಿವಾರ ತಾರೀಖು 21/9/2025ನೆಯ ದಿವಸದಂದು ಸೂರ್ಯಗ್ರಹಣ ಹೇಳ್ತಕ್ಕಂಥದ್ದು ಬರ್ತಾ ಇರ್ತಕ್ಕಂಥದ್ದು. ಆದರೆ ನಮ್ಮ ಭಾರತ ದೇಶದಲ್ಲಿ ಇದು ಅದೃಶ್ಯ ಗ್ರಹಣ ಅಂತ ಕರಿತೇವೆ. ಯಾಕೆ ಅಂತ ಕೇಳಿದರೆ, ಭಾರತ ದೇಶ ಹಿಂದೂಸ್ತಾನದಲ್ಲಿ ಇದು ಕಾಣಿಸುವುದಿಲ್ಲ. ಮತ್ತು ಈ ಗ್ರಹಣ ಸ್ಪರ್ಶಕಾಲ ಹೇಳ್ತಕ್ಕಂಥದ್ದು 5 ಗಂಟೆ 30 ನಿಮಿಷಕ್ಕೆ ಹಿಡಿದು ಮಧ್ಯಕಾಲ ಹೇಳ್ತಕ್ಕಂಥದ್ದು ರಾತ್ರಿ 7 ಗಂಟೆ 42 ನಿಮಿಷಕ್ಕೆ, ಮೋಕ್ಷಕಾಲ ಹೇಳ್ತಕ್ಕಂಥದ್ದು ರಾತ್ರಿ ನಮ್ಮ ಭಾರತದ ಕಾಲಮಾನದ ಪ್ರಕಾರ, ಹಿಂದೂಸ್ತಾನದ ಕಾಲಮಾನ ಪ್ರಕಾರ 9 ಗಂಟೆ 54 ನಿಮಿಷಕ್ಕೆ. ಒಟ್ಟು ಪುಣ್ಯಕಾಲ ಹೇಳ್ತಕ್ಕಂಥದ್ದು 4 ತಾಸು 12 ಮಿನಿಟುಗಳು ಗ್ರಹಣವು ಇರ್ತದೆ. ಇದು ಹಾಗಾದರೆ ಎಲ್ಲೆಲ್ಲಿ ಕಾಣಿಸ್ತದೆ? ಅಮೇರಿಕಾ, ಆಸ್ಟ್ರೇಲಿಯಾ, ಅಂಟಾರ್ಟಿಕಾ, ಪೆಸಿಫಿಕ್ ಹಿಂದೂ ಮಹಾಸಾಗರದಲ್ಲಿ ಇದು ಕಾಣುತ್ತೆ. ನಮ್ಮ ಹಿಂದೂ ರಾಷ್ಟ್ರದಲ್ಲಿ ಇದು ಗೋಚರಿಸುವುದಿಲ್ಲ. ಹಾಗಾಗಿ ಯಾರೂ ಕೂಡ ಗ್ರಹಣ ಆಚರಣೆಯನ್ನು ಮಾಡಬೇಕಾದಂತಹ ಅವಶ್ಯಕತೆ ಇಲ್ಲ. ಮತ್ತು ಇದರಿಂದಾಗಿ ಭಾರತದಲ್ಲಿ ಹಿಂದೂಸ್ತಾನ ಅಂತ ನಾವು ಕರೀತೇವೆ, ಈ ಹಿಂದೂಗಳ ರಾಷ್ಟ್ರದಲ್ಲಿ ಯಾವ ತೊಂದರೆ ಅಥವಾ ಸಮಸ್ಯೆ ಇರತಕ್ಕಂಥದ್ದು ಇದರಿಂದ ಇಲ್ಲ. ಆದರೂ ಕೂಡ ಸೂರ್ಯದೇವನ ಅನುಗ್ರಹ ಪ್ರತಿಯೊಂದು ಜೀವ ಸಂಕುಲಗಳಿಗೂ ಕೂಡ ಬೇಕಾಗಿರುವುದರಿಂದ ಸೂರ್ಯನಾರಾಯಣನನ್ನು ಸ್ಮರಿಸೋಣ.